ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಇಂದು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಚರ್ಚೆ ಮಾಡಲು ಬಂದಿದ್ದೇನೆ. ಅಂದರೆ ಹಣಕಾಸು, ಹಣ ಹೆಂಗೆ ನಾವು ಸಂಪಾದನೆ ಮಾಡ್ತೀವಿ, ಹಣ ಸಂಪಾದನೆ ಮಾಡಲು ದಾರಿ ಯಾವುದು ಎಂಬ ವಿಚಾರಗಳನ್ನು ನಾವು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಇವತ್ತು ಸಹ ಅಂತಹ ಒಂದು ವಿಚಾರ ಅಂದರೆ ಸಾಮಾನ್ಯವಾಗಿ ವಾಹನಗಳು, ವಾಹನಗಳ ಮಾರಾಟ ಮತ್ತು ಅದರ ಬಳಕೆ, ಅದರಿಂದ ಆಗುವ ಉಪಯೋಗ, ಅದರಿಂದ ಆಗುವ ಸೌಕರ್ಯಗಳು ಎಲ್ಲವೂ ನಿಮಗೆ ತಿಳಿದಿದೆ. ವಾಹನ ಮಾರಾಟ ಈಗ ದೊಡ್ಡ ಒಂದು ಬಿಸ್ನೆಸ್ ಆಗಿ ಬೆಳೆದಿದೆ. ಅಂದರೆ ವಾಹನದಿಂದ ಹೆಚ್ಚಿನ ಜನರು ಜೀವನವನ್ನು ಕಂಡುಕೊಂಡಿದ್ದಾರೆ. ಅದೇ ರೀತಿ ಹೆಚ್ಚಿನ ಜನರಿಗೆ ವಾಹನ ಅವಶ್ಯಕವಾದ ಒಂದು ವಸ್ತುವಾಗಿ ಮಾರ್ಪಟ್ಟಿದೆ. ಹಾಗಾದರೆ ಈ ವಾಹನಕ್ಕೆ ಏನಾದರೂ ತೊಂದರೆ ಇದೆಯೇ? ವಾಹನ ಈ ಬಳಕೆ ಮತ್ತು ಉಪಯೋಗದಲ್ಲಿ, ಅದರ ಕೊಂಡುಕೊಳ್ಳುವಿಕೆಯಲ್ಲಿ, ಅದನ್ನು ಮಾಡುವುದರಲ್ಲಿ ಏನಾದರೂ ಅಡೆತಡೆಗಳು, ಸಮಸ್ಯೆಗಳು ಎದುರಾಗುತ್ತದೆಯೇ? ವಾಹನ ಉದ್ಯಮ ನಿಜವಾಗಲೂ ಇನ್ನೂ ಇದೇ ರೀತಿ ಸರಾಗವಾಗಿ ನಡೆಯುತ್ತದೆಯೇ? ಆ ವಾಹನ ಉದ್ಯಮ ನಮ್ಮ ಜೀವನದಲ್ಲಿ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತದೆ ಮುಂತಾದ ವಿಚಾರಗಳನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ನಾವು ಪ್ರತಿಯೊಬ್ಬರೂ ಈ ಕಾಲದಲ್ಲಿ ವಾಹನವನ್ನು, ಒಂದಲ್ಲ ಒಂದು ರೀತಿಯ ವಾಹನವನ್ನು ಬಳಸುತ್ತೇವೆ. ಅಂದರೆ ಈಗ ಕೆಲಸ ಕಾರ್ಯಗಳಿಗೆ ಹೋಗಿ ಬರಲು ಹಿಂದೆ ಸೈಕಲಲ್ಲಿ ಹೋಗ್ತಾ ಇದ್ದರು, ಈಗ ಸೈಕಲ್ ಯಾರೂ ಬಳಸೋದಿಲ್ಲ, ಬಹಳ ಕಡಿಮೆ ಜನ ಬಳಸ್ತಾರೆ. ಆದರೆ ಮೋಟಾರ್ ಸೈಕಲ್ಗಳು, ಸ್ಕೂಟರ್ಗಳು ಇಂತಹ ವಾಹನಗಳನ್ನು ತುಂಬ ಬಳಸ್ತಾರೆ. ಹಿಂದೆ ಅಂತಹ ಸ್ಕೂಟರ್ಗಳು ಇರಲಿಲ್ಲ, ಇದ್ದರೂ ಸಹ ಅದನ್ನು ಕೊಂಡುಕೊಳ್ಳುವಂಥ ಶಕ್ತಿ ಸಾಮಾನ್ಯ ಜನಕ್ಕೆ ಇರಲಿಲ್ಲ. ಆದರೆ ಶ್ರೀಮಂತರ ವಾಹನವಾಗಿತ್ತು. ಕ್ರಮೇಣ ಅದು ಬದಲಾಗ್ತಾ ಬಂತು. ಸಾಮಾನ್ಯ ಜನರು ಕೂಡ ಇಂತಹ ವಾಹನಗಳನ್ನು ಕೊಂಡುಕೊಳ್ಳುವಂತಹ ಶಕ್ತಿ, ಸಾಮಾನ್ಯ ಕೂಲಿ ಕೆಲಸಕ್ಕೆ ಹೋಗುವಂಥ ವ್ಯಕ್ತಿಗಳು ಸಹ ಇಂತಹ ಮೋಟಾರು ವಾಹನಗಳನ್ನು ಕೊಂಡುಕೊಂಡು ಅದನ್ನು ಬಳಸುವಂಥ ಸ್ಥಿತಿ ಬಂತು. ಅದೇ ರೀತಿ ಕಾರು ಅಂದರೆ ನಾಲ್ಕು ಚಕ್ರದ ವಾಹನಗಳು ಅದು ಬಂತು, ಬಳಕೆಗೆ ಬಂತು. ಅದು ಸಹ ಜನಗಳು, ಸಾಮಾನ್ಯ ಜನ ಕೊಂಡುಕೊಳ್ಳುವಂತಹ ಒಂದು ರೂಢಿ ಈಗ ಬೆಳೆದುಬಿಟ್ಟಿದೆ. ಅಂದರೆ ಒಂದು ಮನೆ ಅಂದರೆ ಒಂದು ವಾಹನ ಇರಲೇಬೇಕು. ಅದು ಒಂದು ದ್ವಿಚಕ್ರ ವಾಹನ, ಮತ್ತೊಂದು ನಾಲ್ಕು ಚಕ್ರಗಳ ವಾಹನ ಇರಬೇಕು ಎಂಬ ಒಂದು ಕಲ್ಪನೆ, ಅದು ಒಂದು ತಮ್ಮ ಜೀವನ ಶೈಲಿಯ ಒಂದು ಅವಶ್ಯಕತೆ ಎಂಬ ಒಂದು ರೀತಿಯನ್ನು ಬೆಳೆಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ವಸ್ತುಗಳನ್ನು ಸಾಗಿಸಲು, ನಮ್ಮ ಸಂಚಾರಕ್ಕೆ ಸಾರ್ವಜನಿಕ ವಾಹನಗಳು ಹಲವು ಇದೆ. ಖಾಸಗಿ ವಾಹನಗಳು, ಸಾರ್ವಜನಿಕ ವಾಹನಗಳು ಜನಗಳ ಸಂಚಾರಕ್ಕೆ ಬೇಕಾದಷ್ಟಿದೆ. ಇಂಥ ವಾಹನಗಳಿಂದ ಏನು ಏನು ಉಪಯೋಗ ಆಗುತ್ತದೆ? ಅದೇ ರೀತಿ ಕೆಲವು ರೀತಿಯ ಸಮಸ್ಯೆಗಳು ಈಗ ಹುಟ್ಟುಕೊಂಡಿದೆ. ಅಂದರೆ ವಾಹನಗಳು ಹೆಚ್ಚಾಗಿ ಬಳಕೆ ಆಗುತ್ತಿರುವ ಹಾಗೆ ಅದರ ಅದರಿಂದ ಸಮಸ್ಯೆಗಳು ಹೆಚ್ಚಾಗ್ತಾಯಿದೆ. ಆದರೆ ವಾಹನಗಳು ನಮಗೆ ಬೇಕೇ ಬೇಕು. ವಾಹನಗಳಿಲ್ಲದೆ ಜೀವನ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಜೀವನ ಅಭಿವೃದ್ಧಿ ಪಥದ ಹತ್ರ ಹೋಗಬೇಕಾದರೆ ವಾಹನಗಳು ಅತಿ ಅವಶ್ಯಕ. ನಮ್ಮ ವಸ್ತುಗಳನ್ನು ಒಂದು ಕಡೆಯಿಂದ ಒಂದು ಕಡೆ ಸಾಗಿಸಲು ಅಥವಾ ನಮಗೆ ಪ್ರಯಾಣ ಮಾಡಲು ಇಂಥ ವಾಹನಗಳ ಅವಶ್ಯಕತೆ ಇದೆ. ಈಗ ಕೃಷಿಯಲ್ಲೂ ವಾಹನಗಳ ಅಂದರೆ ಮೋಟೋರಿನಿಂದ ಚಲಿ ಕೆಲಸ ಮಾಡುವಂತಹ ಮೋಟೋರಿಂದ ಕೆಲಸ ಮಾಡುವಂತಹ ಹಲವು ರೀತಿಯ ವಾಹನಗಳನ್ನು ನಾವು ಬಳಸುತ್ತೇವೆ. ಟ್ರ್ಯಾಕ್ಟರ್ ಆಗಿರ್ಬೋದು ಅಥವಾ ಉಳುಮೆ ಮಾಡಲು ಬೇರೆ ವಸ್ ರೀತಿಯ ವಸ್ತುಗಳಾಗಿರ್ಬೋದು, ಅಂದರೆ ಬೇರೆ ರೀತಿಯ ಸಾಮಗ್ರಿಗಳನ್ನು ಬಳಸುತ್ತೇವೆ. ಅದೇ ರೀತಿ ಭತ್ತ ನಾಟಿ ಮಾಡಲು, ಕೊಯ್ಲು ಮಾಡಲು, ಕಳೆ ಕೀಳಲು ಮುಂತಾಗಿ ಹಲವು ರೀತಿಯಲ್ಲಿ ನಾವು ವಾಹನಗಳನ್ನು ಬಳಸುತ್ತೇವೆ. ಇಂಥ ವಾಹನಗಳು ಹೆಚ್ಚಾದಂತೆ ನಮ್ಮ ಪರಿಸರದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತದೆ ಎಂಬುದನ್ನು ತಿಳಿದುಕೊಂಡಾಗ ಇದರ ಹಾನಿಯನ್ನು ನಮಗೆ ಗೊತ್ತಾಗುತ್ತದೆ. ಅದನ್ನೆಲ್ಲವನ್ನು ವಿವರಿಸೋಕ್ಕಿಂತ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯಾವ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರೆಯಬೇಡಿ. ಈಗ ನೋಡಿ, ವಾಹನಗಳಿಂದ ಪರಿಸರ ಹಾಳಾಗ್ತಾ ಇದೆ, ಪರಿಸರದ ಮೇಲೆ ಹಾನಿ ಆಗ್ತಾ ಇದೆ. ಅದರಿಂದ ನಾವು ಉಸಿರಾಡುವಂತಹ ಗಾಳಿ ಸಹ ಮಲಿನಗೊಳ್ಳುತ್ತಿದೆ. ಇದರಿಂದಾಗಿ ಸರ್ಕಾರವು ಕೆಲವು ಮಾರ್ಪಾಟುಗಳನ್ನು ತಂತು. ಮೊದಮೊದಲು ವೇ ಗಾಡಿಗಳನ್ನು, ವಾಹನಗಳನ್ನು ಸುಸ್ಥಿತಿಯಲ್ಲಿಡುವಂತಹ ಒಂದು ಕಾನೂನು ತಂತು. ಅದರಂತೆ ಪ್ರತಿಯೊಂದು ವಾಹನವು ಅದರನ್ನು ವಾಯು ಮಾಲಿನ್ಯ ಚಿಗ ಪರೀಕ್ಷೆಗೆ ಒಳಪಡಿಸಿ ಅದು ಸರಿಯಾಗಿದೆ, ವಾಯುಮಾಲಿನ್ಯ ನಮ್ಮ ಅಳತೆಗೆ ತಕ್ಕಂತೆ ಅದು ಇದೆ ಎಂದು ಖಾತ್ರಿಪಡಿಸಿದ ಒಂದು ಸರ್ಟಿಫಿಕೇಟನ್ನು ಆರು ತಿಂಗಳಿಗೊಮ್ಮೆ ಪ್ರತಿಯೊಂದು ಗಾಡಿಯು ಇಟ್ಟುಕೊಳ್ಳಬೇಕು ಅಂತಹ ಒಂದು ಕಾನೂನು ತಂತು. ಆಮೆ ಆದರೂ ಸಹ ನಮ್ಮ ವಾಹನಗಳ ಸಂಖ್ಯೆ ಜಾಸ್ತಿ ಆದಂಗೆ ಪರಿಸರಕ್ಕೆ ಮತ್ತಷ್ಟು ಹಾನಿಯಾಗ್ತಿರುವುದನ್ನು ಕಂಡು ವಾಹನಗಳಲ್ಲಿ ಅದನ್ನು ಅಳತೆ, ಅದನ್ನು ಕೆಲಸ ಮಾಡುವಂಥ ಶಕ್ತಿಗೆ ಅನುಗುಣವಾಗಿ ಅದರಲ್ಲಿ ವಾಯು ಮಾಲಿನ್ಯಕ್ಕೆ, ಅದರ ಪರಿಸರ ಮಾಲಿನ್ಯಕ್ಕೆ ಉಂಟಾಗುವಂತಹ ಒಂದು ಮಟ್ಟವನ್ನು ಸರಿಗಟ್ಟಲು, ಅಂದರೆ ಆ ಮಟ್ಟವನ್ನು ನಿಯಂತ್ರಣದಲ್ಲಿಡಲು ಯೂರೋ ಯೂರೋ ಸ್ಟ್ಯಾಂಡರ್ಡ್ ಅಂತ ಒಂದು ಬಂತು. ಅದಕ್ಕೆ ನಾವು ಭಾರತದಲ್ಲಿ ಬಿ ಎಸ್ ಒಂದು, ಬಿ ಎಸ್ ಎರಡು, ಬಿ ಎಸ್ ಮೂರು, ಬಿ ಎಸ್ ನಾಲ್ಕು, ಬಿ ಎಸ್ ಐದು, ಈಗ ಬಿ ಎಸ್ ಆರ್ ನಡೀತಾ ಇದೆ. ಅದನ್ನೇ ಈಗ ಬಿ ಎಸ್ ಏಳನೇ ಸ್ಟ್ಯಾಂಡರ್ಡಿಗೆ, ಅಂದರೆ ಆ ಮಟ್ಟಕ್ಕೆ ವಾಯು ಮಾಲಿನ್ಯವನ್ನು ಅಥವಾ ನಮ್ಮ ಪರಿಸರಕ್ಕೆ ಹಾನಿಯಾಗುವಂತಹ ರೀತಿಯಲ್ಲಿ ಉತ್ ಗಾಡಿಯಿಂದ ಉತ್ಪಾದನೆಯಾಗುವಂಥ ಯಾವುದೇ ಮೋಟಾರ್ ವೆಹಿಕಲ್ಲಿಂದ ಪರಿಸರಕ್ಕೆ ಹಾನಿಯಾಗುವಂತಹ ಮಾಲಿನ್ಯವನ್ನು ತಡೆಗಟ್ಟಲು ಅದಕ್ಕೆ ಈ ಸೆವೆನ್ ಬಿ ಎಸ್ ಸೆವೆನ್ ಭಾರತೀಯ ಸ್ಟ್ಯಾಂಡರ್ಡ್ ಅಂತದ್ದು, Bharat standard Bharat standard Bharat standard ಏಳನೇದು. ಈಗ ಆರನೇದು ಬಂದಾಗ ಕೆಲವು ರೀತಿಯ ಅಡಚಣೆಗಳಾಯಿತು, ವಾಹನ ತಯಾರಕರಲ್ಲೂ ಅದೊಂದು ಗೊಂದಲ ಆಯಿತು. ಅದನ್ನೆಲ್ಲವನ್ನೂ ಪಾಸ್ ಮಾಡಿಕೊಂಡು ಆ ರೀತಿಯ ಒಂದು ಸಮಸ್ಯೆಯನ್ನು ಪರಿಹರಿಸಿಕೊಂಡು ಮುಂದುವರೆದಾಗ ಈಗ ಭಾರತ್ ಸ್ಟ್ಯಾಂಡರ್ಡ್ ಸೆವೆನ್ ಅಂದರೆ ಬಿ ಎಸ್ ಸೆವೆನ್ ಮಟ್ಟಕ್ಕೆ ನಮ್ಮ ವಾಹನಗಳ ತಯಾರಕರು ವಾಹನಗಳನ್ನು ಮಾರ್ಪಡಿಸಬೇಕು. ಅದೇ ರೀತಿ ವಾಹನಗಳನ್ನು ಆ ಗುಣಮಟ್ಟದಲ್ಲಿ ಇದ್ದರೆ ಮಾತ್ರ ವಾಹನಗಳನ್ನು ರಸ್ತೆಗಿಳಿಸಬೇಕು. ಇಲ್ಲದಿದ್ದರೆ ಅಂಥ ವಾಹನಗಳನ್ನು ಸಾರ್ವಜನಿಕ ಜಾಗದಲ್ಲಿ ಚಲಾಯಿಸುವಂತಿಲ್ಲ. ಹಾಗೆ ಚಲಾಯಿಸಿದರೆ ಅವರ ಮೇಲೆ ಕೇಸ್ ಬೀಳುವಂತಹ ಒಂದು ಕಾನೂನು ತರ್ತಾ ಇದೆ. ಇದು ಜುಲೈ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಮೇಲೆ ಇದನ್ನು ಜಾರಿಗೆ ತರಬೇಕಂತಹ ಉದ್ದೇಶ ಸರ್ಕಾರಕ್ಕಿದೆ ಎಂದು ನಮ್ಮ ಸಾರಿಗೆ ಕೇಂದ್ರ ಸಾರಿಗೆ ಮಂತ್ರಿಯವರು ಅಭಿಪ್ರಾಯಪಟ್ಟಿದ್ದಾರೆ. ಅವರ ಅಭಿಪ್ರಾಯಪಟ್ಟಂತೆ ಬಂದರೆ ಬಹಳಷ್ಟು ಗಾಡಿಗಳು ಗುಜರಿಯನ್ನು ಸೇರುವುದಂತೂ ಗ್ಯಾರಂಟಿ. ಈಗ ಇರುವ ಹದಿನೈದು ವರ್ಷಗಳ ಕಾಲ ಗಾಡಿಯನ್ನು ಓಡಿಸಬಹುದು ಎಂಬ ಒಂದು ಕಾನೂನಿದೆ. ಅಂದರೆ ಯಾವುದೇ ಗಾಡಿ ರಸ್ತೆಗೆ ಬಂದು ಡೀಸೆಲ್ನಲ್ಲಿ ಓಡಿಸೋದಾದರೆ ಹದಿನೈದು ವರ್ಷಗಳ ಕಾಲ ಅದು ರಸ್ತೆಯಲ್ಲಿ ಓಡಿಸಲು ಯೋಗ್ಯವಾಗಿದೆ ಎಂಬ ಒಂದು ಕಾನೂನಿದೆ. ಅದನ್ನು ಬಹಳ ಕಟ್ಟುನಿಟ್ಟು ಈಗ ಅದು ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅದರ ಅದರಲ್ಲಿ ಆಗುವಂಥ ವಾಯು ಮಾಲಿನ್ಯ ಅಥವಾ ಮಾಲಿನ್ಯದ ಅಳತೆಯನ್ನು ಮಾಡಿ ಆ ಮಟ್ಟಕ್ಕೆ ಇದ್ದಾಗ ಮಾತ್ರ ಅದನ್ನು ರಸ್ತೆಯಲ್ಲಿ ಓಡಿಸಲು ಅನುಮತಿ ಕೊಡುವಂತಹ ಒಂದು ಕಾನೂನಿದೆ. ಆದರೆ ಅದರಿಂದ ಎಲ್ಲರೂ ಎಲೆಕ್ಟ್ರಿಕ್ ವಾಹನಗಳನ್ನು ಎಲೆಕ್ಟ್ರಿಕ್ ವಾಹನಗಳನ್ನು ಅಂದರೆ ವಿ ಚಾಲಿತ ಅಂದರೆ ಬ್ಯಾಟ್ರಿ ಚಾಲಿತ ವಾಹನಗಳನ್ನು ಓಡಿಸಬೇಕು ಎಂಬ ಒಂದು ಕಾನೂನು ಜಾರಿಯಾಗುವಂಥ ಸಾಧ್ಯತೆ ಇದೆ. ಅಂದರೆ ಯಾವುದೇ ಬೇರೆ ಇಂಧನಗಳು ಅಂದರೆ ಪೆಟ್ರೋಲ್ ಅಥವಾ ಡೀಸೆಲ್ ಇಂದ ಓಡುವಂಥ ಗಾಡಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಿ ಎಲ್ಲವನ್ನು ಇ ವಿ ಗಾಡಿಗಳನ್ನಾಗಿ ಮಾರ್ಪಡಿಸುವಂತಹ ಒಂದು ಯೋಜನೆ ಸರ್ಕಾರದ. ಇದು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಹಲವು ಯುರೋಪಿಯನ್ ದೇಶಗಳ ಕಂಟ್ರಿಗಳಲ್ಲೂ ಸಹ ಇದರಂತೆ ಹಲವು ಮಾರ್ಪಾಡುಗಳನ್ನು ತರ್ತಾ ಇದ್ದಾರೆ. ಅಂದರೆ ಇದು ಬಿ ಎಸ್ ಸೆವೆನ್ ಅಂದರೆ ಬಹಳಷ್ಟು ದುರಸ್ತಿ, ಆ ಈಗಿರುವ ಇಂಜಿನನ್ನೇ ಬದಲಾಯಿಸಬೇಕಾಗುತ್ತೆ. ಅದಕ್ಕೆ ಮೋಟಾರು ವಾಹನ ತಯಾರಕರು ತಮ್ಮ ಹಲವು ರೀತಿಯ ಸಮಸ್ಯೆಗಳು ಇದೆ, ಅದರಿಂದ ಅದು ಸಾಧ್ಯವಾಗದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತದೆ. ಈಗಾಗಲೇ ಹಲವು ರೀತಿಯ ವಿರೋಧವನ್ನು ವಾಹನ ತಯಾರಕರು ವ್ಯಕ್ತಪಡಿಸಿದ್ದಾರೆ. ಆದರೂ ನಮ್ಮ ಆರೋಗ್ಯದ ದೃಷ್ಟಿಯಿಂದ, ನಮ್ಮ ಜನರ ಆರೋಗ್ಯ ದೃಷ್ಟಿಯಿಂದ ಅಥವಾ ಪರಿಸರದ ಆರೋಗ್ಯ ದೃಷ್ಟಿಯಿಂದ ಅಥವಾ ನಮ್ಮ ಪ್ರಕೃತಿ ಮೇಲೆ ಆಗುವಂಥ ಹಾನಿಯನ್ನು ತಡೆಗಟ್ಟಲು ನಾವು ಏಳು ಬಿ ಎಸ್ ಏಳು ಮಟ್ಟದ ಏಳಿನ ಆ ಮಟ್ಟದಲ್ಲಿ ಇರುವಂಥ ವಾಹನಗಳನ್ನು ಮಾತ್ರ ತಯಾರು ಮಾಡಬೇಕು ಎಂಬ ಕಾನೂನು ಬರ್ತದೆ. ಈಗ ಅದು ಬಂದಾಗ ಮತ್ತಷ್ಟು ಕಟ್ಟುನಿಟ್ಟಿನ ವಿಷಯವಾಗಿರುವುದರಿಂದ ನಮ್ಮಲ್ಲಿ ಈಗಿರುವಂತಹ ಹಲವು ವಾಹನಗಳು, ಅದರಲ್ಲೂ ಮುಖ್ಯವಾಗಿ ಡೀಸೆಲ್ ವಾಹನಗಳು ಹಲವು ರಸ್ತೆಗೆ ಇಳಿಸುವಂತೆ ಇಲ್ಲ, ಅವುಗಳನ್ನು ನಿರೋಧಿಸುವಂತಹ ಸ್ಥಿತಿ ಬರಬಹುದು. ಆದುದರಿಂದ ಮಿಥೇನ್ ಬೆರೆಸಿದ ಗಾಡಿಗಳ ಪೆಟ್ರೋ ಆ ಮಿಥೇನ್ ಬೆರೆಸಿದಂತಹ ಇಂಧನಗಳನ್ನು ಬಳಸುವಂತಹ ರೀತಿಯಲ್ಲಿ ಗಾಡಿಯ ಎಂಜಿನನ್ನು ಮಾರ್ಪಾಟು ಮಾಡಬೇಕು ಎಂಬ ಒಂದು ಸಲಹೆ ಕೂಡ ಇದೆ. ಇಲ್ಲವೇ ಎಲ್ಲವನ್ನು ಇ ವಿ. ಆದರೆ ಈ ಸಾಮಾನ್ಯವಾಗಿ ಜನರ ನಂಬಿಕೆ ಅಥವಾ ಅವರು ಬಳಸುತ್ತಿರುವ ಜನರ ಅಭಿಪ್ರಾಯದಂತೆ ಈ ವಿದ್ಯುತ್ ಚಾಲಿತ ಗಾಡಿಗಳು ಅಂದರೆ ಬ್ಯಾಟ್ರಿಯಿಂದ ಓಡುವಂಥ ಗಾಡಿಗಳು ಅಷ್ಟು ಸುರಕ್ಷಿತವಾಗಿಲ್ಲ, ಅಷ್ಟು ಕೊಟ್ಟ ಮೌಲ್ಯಕ್ಕೆ ಮೌಲ್ಯಕ್ಕೆ ಅಂದರೆ ಹಣಕ್ಕೆ ಅದು ಅಷ್ಟು ಉಪಯೋಗವಾಗ್ತಾ ಇಲ್ಲ ಎಂಬ ಅಭಿಪ್ರಾಯ ಇದೆ. ಅಂದರೆ ಅದರ ಮೈಲೇಜು ಭಾಳ ಕಡಿಮೆ ಇರುವ ಅಥವಾ ಅದನ್ನು ಎರಡನೇ ಸರಿ ಅದಕ್ಕೆ ವಿದ್ಯುತ್ ತುಂಬಲು ಭಾಳ ಸಮಯ ಹಿಡಿಯೋದ್ರಿಂದ ನಾವು ನಿರ್ಧರಿಸಿದ ಸಮಯದಲ್ಲಿ ತಲುಪಲು ಸಾಧ್ಯವಾಗುವುದಿಲ್ಲ. ಇಂತಹ ಹಲವು ತೊಂದರೆಗಳು ಇರುವುದೇ. ಹಾಗೆಯೇ ಬಾಳಿಕೆಯಲ್ಲೂ ಸಹ ಅದು ಬ್ಯಾಟ್ರಿಗಳು ಅಷ್ಟು ದೀರ್ಘಕಾಲದ ಬಾಳಿಕೆ ಬರುವುದಿಲ್ಲ. ಆದ್ದರಿಂದ ನಮಗೆ ಪೆಟ್ರೋಲ್ನಿಂದ ಓಡುವ ಗಾಡಿಗಳೇ ಬೇಕು ಅಥವಾ ನಮ್ಮ ಡೀಸೆಲ್ನಿಂದ ಓಡುವ ಗಾಡಿ ಬೇಕು ಎಂಬ ಅಭಿಪ್ರಾಯ ಸಾಮಾನ್ಯ ಜನರಲ್ಲಿದೆ. ಆದರೆ ಪರಿಸರದ ಮೇಲೆ ಆಗುತ್ತಿರುವ ಹಾನಿ ಅಥವಾ ಅದು ನಮ್ಮ ಜೀವನದ ಮೇಲೆ ಆಗುತ್ತಿರುವಂಥ ದುಷ್ಪರಿಣಾಮ ಮುಂತಾದವುಗಳನ್ನು ಲೆಕ್ಕ ಹಾಕುವಾಗ ನಾವು ಇಂತಹ ವಾಹನಗಳನ್ನು ಹೆಚ್ಚು ಬಳಸುವುದರಿಂದ ಮತ್ತಷ್ಟು ಹಾನಿಯಾಗುತ್ತದೆ. ಆದುದರಿಂದ ಪ್ರತಿಯೊಂದು ಹೊಸ ಕಾರನ್ನು ಉತ್ಪನ್ನ ಉತ್ಪಾದನೆ ಮಾಡುವ ಅಥವಾ ಪ್ರತಿಯೊಂದು ಮೋಟಾರ್ ಗಾಡಿಯನ್ನು ಉತ್ಪಾದನೆ ಮಾಡುವಾಗ ಅದು ಬರೀ ಕಾರ್ ಮಾತ್ರ ಅಲ್ಲ, ದ್ವಿಚಕ್ರ ವಾಹನ ಮಾತ್ರ ಅಲ್ಲ, ನಮ್ಮ ಬಸ್ಸು, ಲಾರಿ ಮುಂತಾದವುಗಳಲ್ಲೂ ಸಹ ಇಂಥ ಸಮಸ್ಯೆ ಇದೆ ಇರುವುದರಿಂದ ಎಲ್ಲವೂ ಬಿ ಎಸ್ ಸೆವೆನ್ ಆ ಹಂತದ ಸ್ಟ್ಯಾಂಡರ್ಡ್ನಲ್ಲಿ ನಾವು ಗಾಡಿಗಳನ್ನು ತಯಾರು ಮಾಡಬೇಕಾಗುತ್ತದೆ. ಆದರೆ ಇದು ತುಂಬ ಹೆಚ್ಚಿನ ಬೆಲೆ ಹೆಚ್ಚಾಗುವಂತಹ, ಅಂದರೆ ಪ್ರತಿಯೊಂದು ವಾಹನದಲ್ಲೂ ಬೆಲೆ ಹೆಚ್ಚಾಗುವಂತಹ ಒಂದು ಸಾಧ್ಯತೆ ಇದೆ. ಬೆಲೆ ಹೆಚ್ಚಾಗುವುದರಿಂದ ನಮ್ಮ ಜೀವನದಲ್ಲಿ ನಾವು ಒಂದು ವಾಹನ ಇಟ್ಟುಕೋಬೇಕು, ನನಗೊಂದು ವಾಹನ ಬೇಕು ಅಂದರೆ ಸಾಮಾನ್ಯ ಜನರಿಗೆ ಇನ್ನು ಮುಂದೆ ವಾಹನ ಇಟ್ಟುಕೊಳ್ಳುವುದು ಅದು ಕಷ್ಟವಾಗ್ಬೋದು. ಯಾಕಂದರೆ ಅಷ್ಟು ಹಣವನ್ನು ಅವನು ಒಂದುಗೂಡಿಸಲು ಸಾಧ್ಯವಾಗದೆ ಹೋಗ್ಬೋದು, ಅದು ಅವನು ಅಂತಹ ವಾಹನಗಳನ್ನು ಕೊಂಡುಕೊಳ್ಳಲು ಸಾಧ್ಯವಾಗದೆ ಹೋಗ್ಬೋದು. ಇದರಿಂದಾಗಿ ಮೋಟೋರ್ ಗಾಡಿ ಉತ್ಪಾದನಾ ಮೋಟೋರ್ ವಾಹನ ಉತ್ಪಾದನಾ ಮಾಡುವವರಿಗೆ ಉತ್ಪಾದನೆ ಮಾಡುವವರಿಗೆ ಹೆಚ್ಚಿನ ಸಮಸ್ಯೆಯಾಗಿರ್ಬೋದು. ತಮ್ಮ ಬೇಡಿಕೆ ಕುಸಿಯಬಹುದು, ತಮ್ಮ ಕೆಲಸಗಳನ್ನು ಮುಂದುವರಿಸಿಕೊಂಡು ಹೋಗಲು ಸಾಧ್ಯವಾಗದೆ ಹೋಗಬಹುದು. ಅಂತಹ ಒಂದು ಸಂದಿಗ್ಧ ಸ್ಥಿತಿ ಹೀಗೆ ಮುಂದುವರೆದಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೇಳರೊಳಗೆ ಇದೆಲ್ಲವೂ ಜಾರಿಯಾದರೆ ವಾಹನವು ಕೆಲವರಿಗೆ ಕೈಗೆಟುಕದ ವಸ್ತುವಾಗಿ ಮಾರ್ಪಡುವಂಥ ಸಾಧ್ಯತೆ ಇದೆ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ವಾಹನಗಳನ್ನು ದುಸ್ಥಿತಿಯಲ್ಲಿಟ್ಟುಕೊಂಡು, ಅಂದರೆ ವಸ್ತುಸ್ಥಿತಿಯಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ಇಲ್ಲದಿದ್ದರೆ ಪರಿಸರದ ಮೇಲೆ ಆಗುವಂತಹ ಪರಿಣಾಮ ಬಹಳ ಅಪಾಯಕಾರಿಯಾಗಿದೆ. ಪ್ರತಿಯೊಬ್ಬರೂ ಸಹ ತಮ್ಮ ವಾಹನಗಳನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳದೆ ಹೋದರೆ ಇನ್ನು ಮುಂದೆಯೂ ಇಂತಹ ಪರಿಣಾಮದಿಂದಾಗಿ ಮಳೆ ಅಥವಾ ಬೇಸಿಗೆಯಲ್ಲಿ ವ್ಯತ್ಯಾಸಗಳಾಗುತ್ತದೆ. ಅಂದರೆ ಹೆಚ್ಚಿನ ವಾರ್ಮ್, ಅಂದರೆ ವರ್ಲ್ಡ್ ವಾರ್ಮ್ ಅಂದರೆ ಏನು ಅಂದರೆ ನಮ್ಮ ಪ್ರಪಂಚ ಇಡೀ ವಿಶ್ವಕ್ಕೆ ಬಿಸಿಯ ತಾಪಮಾನ ಹೆಚ್ಚಾಗುವಂತಹ, ಇಡೀ ವಿಶ್ವವೇ ಭೂಮಿಯೇ ತಾಪಮಾನಕ್ಕೊಳಗಾಗಿ ವೈವಿ ಭಾಳ ವೈರುಧ್ಯತವಾದಂತಹ ವೈವಿಧ್ಯತೆಯಿಂದ ಕೂಡಿದಂತಹ ವಾತಾವರಣ ನಮ್ಮ ಪ್ರಪಂಚದಲ್ಲಿ ಮೂಡಬಹುದು ಸಾಧ್ಯತೆ ಇದೆ. ಅದರಿಂದ ಸಮುದ್ರದ ನೀರು ಹೆಚ್ಚಾಗ್ಬೋದು, ಸ ಬೆಟ್ಟಗಳು ಅಂದರೆ ಮಂಜುಗಡ್ಡೆಗಳು ಕರಗಿ ನೀರಾಗಿ ಹರಿದು ಪ್ರವಾಹ ಹೆಚ್ಚಾಗಬಹುದು. ಇಂತಹ ಸ್ತು ಇಂತಹ ಅಪಾಯದ ಸಾಧ್ಯತೆಗಳಿರುವುದರಿಂದ ವಾಹನ, ಮೋಟಾರ್ ವಾಹನ ಎಂಬುದು ಜನರಿಗೆ ಬೇಕಾಗಿರುವಂತಹ ಒಂದು ಮೂಲವಾದಂಥ ಮೂಲಭೂತವಾದಂತಹ ಒಂದು ವಸ್ತುವಾದರೂ ಅದನ್ನು ಇದೇ ಈಗಿರುವಂತಹ ಸ್ಥಿತಿಯಲ್ಲೇ ಓಡಿಸುತ್ತಾ ಬಂದರೆ ಹಾನಿ, ಇಡೀ ಪ್ರಪಂಚಕ್ಕೆ ಹಾನಿಯಾಗುವಂಥ ಅಪಾಯ ಇರುವುದರಿಂದ ನಾವು ಸರ್ಕಾರ ತರುವಂತಹ ಕಾನೂನಿಗೆ ಬದ್ಧವಾಗಿ ನಡೆದುಕೊಳ್ಳಬೇಕಾಗುತ್ತದೆ. ಅಂತಹ ಒಂದು ಸ್ಥಿತಿ ವಿಶೇಷದಲ್ಲಿ ವಾಹನ ಉದ್ಯಮ ವಾಹನೋದ್ಯಮ ತುಂಬ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಅದರಿಂದ ಹಾಗೆಯೇ ಹಳೆಯ ವಾಹನಗಳನ್ನು ಮಾರಾಟ ಮಾಡುವಂತಹ ಅವರಿಗೂ ಸಹ ಇದರಿಂದ ಬಹಳ ಸಮಸ್ಯೆಯಾಗಲಿದೆ. ಎಷ್ಟೋ ಜನರು, ಸಾವಿರಾರು ಕೋಟ್ಯಾಂತರ ಲಕ್ಷಾಂತರ ಜನರು ವಾಹನಗಳನ್ನೇ, ಹಳೆಯ ವಾಹನಗಳನ್ನು ಮಾರಾಟ ಮಾಡುತ್ತದೆ. ಅವರಿಗೂ ಇದರ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಅಂದರೆ ಹಳೆಯ ವಾಹನಗಳನ್ನು ಬಳಸಬಾರದು, ಹೊಸ ರೀತಿಯ ವಾಹನಗಳನ್ನು ಬಳಸಬೇಕು ಎಂಬ ಕಾನೂನು ಜಾರಿಯಾದರೆ, ಅಂದರೆ ಸೆವೆನ್ ಬಿ ಎಸ್ ಸೆವೆನ್ ರೀತಿಯ ಕಾನೂನು ಬ ಜಾರಿಯಾದರೆ ಇಂತಹ ಸಮಸ್ಯೆಗಳನ್ನು ತುಂಬ ಜನರು ಎದುರಿಸುವಂತಹ ಪರಿಸ್ಥಿತಿ ಬರಬಹುದು. ಇಂತಹ ಅದನ್ನೆಲ್ಲವನ್ನು ಸರ್ಕಾರ ಮನಗಂಡು ಅದಕ್ಕೆ ತಕ್ಕಂತೆ ಕಾನೂನು ರೂಪಿಸಿದರೆ ಮನುಷ್ಯ ಈಗಿನ ಆ ಒಂದೇ ಒಮ್ಮೆಲೇ ಎಲ್ಲ ರೀತಿಯ ಒಂದು ಸಮಸ್ಯೆ ಎದುರಾಗುವುದಿಲ್ಲ ಅಂತ ನಂಬಬಹುದು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮ್ಮ ಮೊಬೈಲಿಗೆ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ. ಇಂಥ ಇದು ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.